ಇವತ್ತು ನಾವು ಕಾರ್ಯಕರ್ತರು ಮತ್ತು ಮುಖಂಡರ ಜೆ ಡಿ ಎಸ್ ಒಂದು ಸಭೆನ ಆಯೋಜನೆ ಮಾಡಿದ್ದು. ಯಾಕೆಂದರೆ ಎಲ್ಲ ಮಾಧ್ಯಮದವರು ಬಿತ್ತರ ಏನು ಬಿತ್ತನೆ ಮಾಡ್ತಾಯಿದ್ದೀರಾ ಅಂತಂದರೆ ಎಲ್ಲೋ ಒಂದು ಕಡೆ ಜೆ ಡಿ ಎಸ್ಸು ನಶಿಸಿ ಹೋಗ್ತೈತೆ ಯಲಹಂಕ ಭಾಗದಲ್ಲಿ ಅಂತ ಸಾಕಷ್ಟು ನೀವು ಪತ್ರಿಕೆಗಳಲ್ಲಿ ಮತ್ತು ಮಾಧ್ಯಮದಲ್ಲಿ ನೋಡಿರ್ಬೋದು. ಆ ದೃಷ್ಟಿಕೋನದಿಂದ ನನ್ನ ನೂತನವಾಗಿ ಅಧ್ಯಕ್ಷರಾಗಿ ಎಲ್ಲ ಕಾರ್ಯಕರ್ತರು ಸೇರಿ ಕೃಷ್ಣಪ್ಪರವರ ಮನೆಯಲ್ಲಿ ಸೇರಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ನಾನು ಈ ಪಕ್ಷದ ಸಂಘಟನೆ ದೃಷ್ಟಿಯಿಂದ ಪ್ರತಿಯೊಂದು ಗ್ರಾಮಗಳಿಗೂ ಮತ್ತು ಹೋಬಳಿ ಮಟ್ಟದಲ್ಲೂ ಸ ಜನಗಳನ್ನ ಸಂಘಟನೆ ಮಾಡ್ತಾ ಮತ್ತು ಅವರಿಗೆ ನಮ್ಮ ಪಕ್ಷದ ಹಿರಿಯರಾದಂಥ ದೇವೇಗೌಡ ಅಪ್ಪಾಜಿಯವರ ಮ ಅವರ ಕೆಲಸ ಕಾರ್ಯಗಳು ಮತ್ತು ನಮ್ಮ ಕುಮಾರಣ್ಣನವರ ಕೆಲಸ ಕಾರ್ಯಗಳು, ಮ ಅವರ ಸಾಧನೆಗಳನ್ನ ತಿಳಿಸ್ತಾ, ಜನಪರ ಕಾರ್ಯ ಕಾರ್ಯಗಳನ್ನ ತಿಳಿಸ್ತಾ ನಾನು ಒಗ್ಗೂಡುವಂಥ ಒಗ್ಗೂಡಿಸುವಂಥ ಕೆಲಸನ ಮಾಡ್ತಾಯಿದ್ದೀನಿ. ಅದರಲ್ಲಿ ಸಾಕಷ್ಟು ಇವತ್ತು ತಾವೇ ನೋಡಿರ್ಬೋದು, ಈ ಸಭೆನ ಆಯೋಜನೆ ಮಾಡಿದಾಗ ಬಂದಿರೋಂಥ ಜನ ಒಂದು ಸ್ವಲ್ಪ ಎಲ್ಲ ಮನಸ್ಸಿಗೆ ತೃಪ್ತಿ ನೀಡ್ತು. ಯಾಕೆ ಅಂತಂದರೆ ಎಲ್ಲರೂ ವಿರೋಧ ಪಕ್ಷಗಳು ಏನಿವತ್ತು ಜೆ ಡಿ ಎಸ್ ನಿರ್ನಾಮ ಆಗಿದೆ ನಿರ್ನಾಮ ಆಗಿದೆ ಅನ್ನೋದಕ್ಕೆ ಇವತ್ತು ನೀವೇ ಮಾಧ್ಯಮ ಮುಖಾಂತರ ತಾವೆಲ್ಲ ನೋಡಿರ್ಬೋದು. ಜನ ಕಾರ್ಯಕರ್ತರು ಬಂದಿರೋಂಥ ಯಾರಿಗೂ ನಾವು ದುಡ್ಡು ಕೊಟ್ಟೇನು ಕರ್ಕೊಂಬಂದಿಲ್ಲ. ಅವ್ರ ಸ್ವ ಇಚ್ಛೆಯಿಂದ ನಾವು ಊರು ಊರಿಗೂ ಹೋದಾಗ ಒಂದೇ ಒಂದು ಸಂಘಟನೆ ನೀವು ಯಾರೂ ಮಾಡ್ತಾಯಿಲ್ಲ, ನಮ್ಮನ್ನು ಪ್ರತಿಯೊಂದೊಂದು ತಿಂಗಳಿಗೂ ಮೀಟಿಂಗ್ ಕರೀರಿ, ನಾವು ಬರ್ತೀವಿ, ಸಂಘಟನೆಯಲ್ಲಿ ಭಾಗಿಯಾಗ್ತೀವಿ. ನಾವು <clears throat> ಗ್ರಾಮ ಪಂಚ ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅಧ್ಯಕ್ಷರನ್ನು ಉಪಾಧ್ಯಕ್ಷರನ್ನು ಮಾಡೋಣ, ಬೂತ್ ಮಟ್ಟದಲ್ಲೂ ಮಾಡೋಣ ಅಂತ ಎಲ್ಲ ನಮಗೆ ಹಿರಿಯರೆಲ್ಲ ತಿಳಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತ ಆಗಿದ್ದೀವಿ, ಈ ಕೆಲಸ ಕಾರ್ಯಗಳನ್ನ ಮಾಡ್ತಾಯಿದ್ದೀವಿ.
ಸರ್, ತಮ್ಮ ಹೆಸರು ಹೇಳ್ರಿ ಹೇಳಿ.
ನನ್ನ ಹೆಸರು ಎ ವಿ ವೇಣುಗೋಪಾಲ್ ಅಂತ.
ವೇಣುಗೋಪಾಲ್ ಅವರು ಹೊಸ ಜೆ ಡಿ ಎಸ್ ಕ್ಷೇತ್ರ ಅಧ್ಯಕ್ಷ.
ವೇಣುಗೋಪಾಲ್, ಯಲಹಂಕ ಕ್ಷೇತ್ರದ ಜೆ ಡಿ ಎಸ್ ಅಧ್ಯಕ್ಷರು.